ಹಾಯ್ ಗಾಯ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, YouTube RK ಈಗಲೇ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಇವತ್ತು ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಈ ಹಲವಾರು ಲಕ್ಷಾನುಗಟ್ಟಲೆ ವ್ಯೂಸ್ ತಗೊಂಡು ಇವತ್ತು ದುಡ್ಡು ಗಳಿಸ್ತಾ ಇದ್ದಾರೆ ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಹೈಲೈಟ್ ಏನಪ್ಪಾ ಅಂದರೆ, ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ದಲ್ಲೂ ಕೂಡ ಇವತ್ತು ದುಡ್ಡು ಗಳಿಸ್ಬೋದು. ಹೇಗೆ ಗಳಿಸ್ಬೋದು, ಹೇಗೆ ಸಾಧ್ಯ? ಟೆಲಿಗ್ರಾಮ್ ಯಾವ ಕಂಟೆಂಟ್ ಹಾಕಿದರೆ ಟೆಲಿಗ್ರಾಮ್ದಲ್ಲಿ ನೀವು ದುಡ್ಡು ಗಳಿಸ್ಬೋದು, ಇನ್ಸ್ಟಾಗ್ರಾಮ್ದಲ್ಲಿ ಯಾವ ಕಂಟೆಂಟ್ ಹಾಕಿದರೆ ನೀವು ದುಡ್ಡು ಗಳಿಸ್ಬೋದು, ಫೇಸ್ಬುಕ್ದಲ್ಲಿ ಯಾವ ಕಂಟೆಂಟನ್ನು ಹಾಕಿದರೆ ನೀವು ಫೇಸ್ಬುಕ್ದಲ್ಲಿ ದುಡ್ಡು ಗಳಿಸ್ಬೋದು ಅನ್ನೋದನ್ನು ಇವತ್ತು ಹೇಳ್ತಾ ಬರ್ತದೆ. ನೋಡಿ ಫ್ರೆಂಡ್ಸ್, ಟೆಲಿಗ್ರಾಮ್ದಲ್ಲಿ ಈಸಿಯಾಗಿ Telegram channel, own personal public channel ಅಂತ ನೀವು ಕ್ರಿಯೇಟ್ ಮಾಡಬೇಕು. ಅದು ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೇನೆ. ಹಾಗಾದರೆ ಟೆಲಿಗ್ರಾಮ್ದಲ್ಲಿ ಯಾವ ಕಂಟೆಂಟನ್ನು ಯೂಸ್ ಮಾಡಿಕೊಂಡ್ರೆ, ಯಾವ ಕಂಟೆಂಟನ್ನು ನೀವು ವಿಡಿಯೋ ಮಾಡಿ ಹಾಕಿದಾಗ, ಯಾವ ಲಿಂಕ್ಗಳನ್ನು ಹಾಕಿದಾಗ ನಿಮಗೆ ಟೆಲಿಗ್ರಾಮ್ದಲ್ಲಿ ದುಡ್ಡು ಸಿಗುತ್ತೆ ಅಂದರೆ, ಎಜುಕೇಷನ್ ರಿಲೇಟೆಡ್ ಕಂಟೆಂಟ್ ನೀವು ಟೆಲಿಗ್ರಾಮ್ದಲ್ಲಿ ಟೆಲಿಗ್ರಾಮ್ ಚಾನಲ್ ಮಾಡಿಕೊಂಡು ಎಜುಕೇಷನ್ ರಿಲೇಟೆಡ್ ಇರುವಂಥ ವಿಡಿಯೋಸ್ಗಳು, ಲಿಂಕ್ಗಳು, ಪೋಸ್ಟ್ಗಳನ್ನು ಹಾಕೋದ್ರಿಂದ ನಿಮಗೆ ಟೆಲಿಗ್ರಾಮಿಂದ ತಿಂಗಳಿಗೆ 10,000 ರಿಂದ 15,000 ರೂಪಾಯಿ ಆರಾಮಾಗಿ ನೀವು ಗಳಿಸ್ಬೋದು. ಹಾಗಾದರೆ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ಚಾನಲ್ ಕ್ರಿಯೇಟ್ ಮಾಡಬೇಕು? ಆಲ್ರೆಡಿ ನೀವು ಟೆಲಿಗ್ರಾಮ್ ನಿಮಗೆ ಪ್ರೊಫೈಲ್ ಇದೆ, ಅದೇ ಪ್ರೊಫೈಲ್ ಒಳಗಡೆ ನೀವು ಒಂದು ಹೊಸ ಚಾನಲನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಟೆಲಿಗ್ರಾಮ್ ಚಾನಲ್ ಅಂತ ಪಬ್ಲಿಕ್ ಚಾನಲನ್ನು ನೀವು ಯಾವ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿರ್ತೀರ, ಆ ಕಂಟೆಂಟ್ ಹೆಸರ ಮೇಲೆ ನೀವು ಚಾನಲ್ ಕ್ರಿಯೇಟ್ ಮಾಡಿದಾಗ ನೀವು ಆರಾಮಾಗಿ ಟೆಲಿಗ್ರಾಮ್ದಲ್ಲಿ ದುಡ್ಡು ಗಳಿಸ್ಬೋದು. ಅದು ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೇನೆ. ಹಾಗೆ ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ನೀವು ಇವತ್ತು ದುಡ್ಡು ಗಳಿಸ್ಬೋದು. ಇನ್ಸ್ಟಾಗ್ರಾಮ್ದಲ್ಲಿ ಹೇಗೆ ದುಡ್ಡು ಗಳಿಸ್ಬೋದು ಅಂದರೆ, ಇನ್ಸ್ಟಾಗ್ರಾಮ್ದಲ್ಲಿ ನೀವು ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಅಂತ ಇರುತ್ತೆ. ಅಲ್ಲಿ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಮುಖಾಂತರ ನೀವು ಆರಾಮಾಗಿ ಅರ್ನ್ ಮಾಡ್ಕೊಳ್ಬೋದು. ನೀವು ಹಲವಾರು ನೀವು ಏನಪ್ಪಾ ಅಂದ್ರೆ, ನೀವು ಯೂಟ್ಯೂಬಲ್ಲಿ ಹಾಕಿದಂಥ ವಿಡಿಯೋಸ್ಗಳನ್ನೇ ನೀವು ಕಾಪಿ ಪೇಸ್ಟ್ ಮಾಡಿಕೊಂಡು ನೀವೆಲ್ಲಿ ಹಾಕ್ಬೋದು, ನಿಮ್ಮ ಇನ್ಸ್ಟಾಗ್ರಾಮ್ದಲ್ಲಿ ಹಾಕ್ಬೋದು. ದಿನಕ್ಕೆ ಒಂದೊಂದು ವಿಡಿಯೋ ಹಾಕಿದ್ರು ಕೂಡ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆದಮೇಲೆ ಆರಾಮಾಗಿ ನೀವು ದುಡ್ಡನ್ನು ಅರ್ನ್ ಮಾಡ್ಕೊಳ್ಬೋದು. ಯಾವುದರಲ್ಲಿ? ಇನ್ಸ್ಟಾಗ್ರಾಮ್ದಲ್ಲಿ. ಮತ್ತೆ ಹಲವಾರು ರೀತಿಯ ಅಡ್ವರ್ಟೈಸ್ಗಳ ಮುಖಾಂತರ ಹಲವಾರು ಪ್ರಾಡಕ್ಟ್ಸ್ಗಳನ್ನು ನೀವು ಅಡ್ವರ್ಟೈಸ್ ಮಾಡಿದಾಗ ಆ ಅಡ್ವರ್ಟೈಸ್ ಮುಖಾಂತರ ನಿಮಗೆ ದುಡ್ಡು ಸಿಗುತ್ತೆ. ಈ ರೀತಿ ನಿಮಗೆ ಈ ಇನ್ಸ್ಟಾಗ್ರಾಮ್ದಲ್ಲಿ ದುಡ್ಡು ಮಾಡ್ಬೋದು. ಜೊತೆಗೆ ಫೇಸ್ಬುಕ್ದಲ್ಲಿ ಕೂಡ ಹಲವಾರು ರೀತಿಯ ನೀವು ದುಡ್ಡು ಮಾಡ್ಕೊಳ್ಬೋದು. ತಿಂಗಳಿಗೆ ನೀವು 20,000 ರಿಂದ 30,000 ರೂಪಾಯಿ ಕೂಡ ನೀವು ಗಳಿಸುವಂತಹ ಒಂದು ಸಾಧ್ಯತೆ ಫೇಸ್ಬುಕ್ದಲ್ಲಿದೆ. ಹಾಗಾದ್ರೆ ಫೇಸ್ಬುಕ್ ಪ್ರೊಫೈಲ್ದಿಂದ ಇವತ್ತು ನಾವು ದುಡ್ಡು ಗಳಿಸ್ಲಿಕ್ಕೆ ಆಗುದಿಲ್ಲ. ನೀವು ಫೇಸ್ಬುಕ್ದಲ್ಲಿ ಅರ್ನ್ ಮಾಡಬೇಕು, ದುಡ್ಡು ಗಳಿಸ್ಬೇಕು ಅಂದ್ರೆ ಫೇಸ್ಬುಕ್ದಲ್ಲಿ ಇರುವಂತಹ ಒಂದು ಪೇಜ್ ಮುಖಾಂತರ ನೀವು ಪೇಜ್ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಫೇಸ್ಬುಕ್ದಲ್ಲಿ ಯಾವ ಒಂದು ಕಂಟೆಂಟ್ ಇಟ್ಕೊಂಡು, ಯಾವ ಕಂಟೆಂಟ್ ಇಟ್ಕೊಂಡು ದುಡ್ಡು ಗಳಿಸ್ಬೇಕು ಅಂದ್ರೆ ಮೇನ್ ಇಂಪಾರ್ಟೆಂಟ್ ಯೂಟ್ಯೂಬ್. ಏನಾದರೂ ನಿಮಗೆ ಯೂಟ್ಯೂಬ್ ಚಾನಲ್ ಇದ್ರೆ, ಯೂಟ್ಯೂಬಲ್ಲಿ ನಿಮ್ಗೆ ಎಜುಕೇಷನ್ ರಿಲೇಟೆಡ್ ಇದ್ರೆ, ಟೆಕ್ ರಿಲೇಟೆಡ್ ಇದ್ರೆ, ಕಾಮಿಡಿ ರಿಲೇಟೆಡ್ ಇದ್ರೆ, ಕಿಚನ್ ರಿಲೇಟೆಡ್ ಇದ್ರೆ, ಯಾವುದಾದ್ರೂ ರಿಲೇಟೆಡ್ ಇದ್ರೆ ಇವುಗಳನ್ನೇ ನೀವು ಕಾಪಿ ಪೇಸ್ಟ್ ಮಾಡಿ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ನೀವು ಪೇಸ್ಟ್ ಮಾಡಿದಾಗ, ನೀವು ಕಾಪಿ ಪೇಸ್ಟ್ ಮಾಡಿದಾಗ ಆರಾಮಾಗಿ ನೀವು ದುಡ್ಡು ಗಳಿಸ್ಬೋದು. ಹಾಗಾದರೆ ಫೇಸ್ಬುಕ್ ಪೇಜ್ ಹೇಗೆ ಕ್ರಿಯೇಟ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಪೇಜ್ ಹೇಗೆ ಕ್ರಿಯೇಟ್ ಮಾಡಬೇಕು, ಇವೆಲ್ಲವೂ ಕೂಡ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದು ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗಾದರೆ ಯಾರು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು, ಯಾಕಂದ್ರೆ ಎಲ್ಲದರಲ್ಲೂ ಕೂಡ ನಾವು ಇವತ್ತು ದುಡ್ಡು ಗಳಿಸ್ಲಿಕ್ಕೆ ಆಗುತ್ತೆ. ಹಾಗಾಗಿ ಮುಂದಿನ ವಿಡಿಯೋ ನೋಡಬೇಕು ಅಂದ್ರೆ ಹೇಗೆ ನೀವು ಪೇಜ್ ಕ್ರಿಯೇಟ್ ಮಾಡಬೇಕು ಅನ್ನೋ ನಿಮಗೆ ಕುತೂಹಲ ಇದ್ರೆ ಈಗಲೇ ನನ್ನ ಒಂದು youtube RK ಎಂಬ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you all.